ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ತಮಗೂ ಸ್ವಾಗತ ಗೌಡ್ರೆ.
ಯಡಿಯೂರಪ್ಪನವರ ಇವತ್ತಿನ ಸ್ಥಿತಿಯ ಬಗ್ಗೆ ಮಾತನಾಡಬೇಕಾಗಿದೆ. ಒಂದು ಕಡೆ ಹೈಕಮಾಂಡಿನ ಅಸಹಕಾರ, ಇನ್ನೊಂದು ಕಡೆ ಈಗ ಏನು ಅನರ್ಹರಾಗಿ ಗೆದ್ದು ಬಂದು ಈಗ ನಮ್ಮನ್ನ ಸಚಿವರನ್ನಾಗಿ ಮಾಡಬೇಕು ಅಂತ ಒತ್ತಡ ಹೇರ್ತಿದ್ದಾರಲ್ಲ, ಅವರ ಒತ್ತಡ ಅವರ ಒತ್ತಡ, ಇನ್ನೊಂದು ಕಡೆ ಪಾರ್ಟಿಯೊಳಗೆ ಇವರ ಮೇಲೆ ಇರುವ ಒತ್ತಡ ಸಂಪುಟ ವಿಸ್ತರಣೆ ಸಂದರ್ಭದಲ್ಲಿ, ಈ ಎಲ್ಲ ಈ ಒಂಥರ ಇಕ್ಕಳದಲ್ಲಿ ಸಿಕ್ಕ ಹಾಕಿಕೊಂಡ ಪರಿಸ್ಥಿತಿ ಯಡಿಯೂರಪ್ಪನವರದು ಅಂತ.
ಹೌದು, ಯಡಿಯೂರಪ್ಪ ಇಕ್ಕಳದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಅದು ಅವರ ಸ್ವಯಂಕೃತ ಅಪರಾಧ ಅಂತ ನಾನು ನಂಬಿದ್ದೇನೆ. ಒಂದು, ನಿನ್ನೆ ವಚನಾನಂದ ಸ್ವಾಮಿಗಳೇ ಅಂತ ಸ್ವಾಮಿಗಳವರು ಮಾತಾಡಿರೋದೇನಿದೆ ಅದು ಕ್ಷಮಾರ್ಹವಲ್ಲ. ಯಾಕೆಂದರೆ ಸಮಾಜದ ಸ್ವಾಮಿಯಾಗಿರುವವರು ರಾಜಕಾರಣದ ಒಳಗಡೆ ಇಂಟರ್ಫಿಯರ್ ಮಾಡೋದೇ ಅಪಾಯಕಾರಿ. ಅದು ಅವರು ದೇವರು ಧರ್ಮ ಅಂತ ಮಾತಾಡಬೇಕು, ದೇವ್ರ ಜೊತೆಗಿನ ಸಂಬಂಧ, ಸತ್ ಮೇಲೆ ಎಲ್ಲಿ ಹೋಗ್ಬೇಕು, ಇಲ್ಲಿ ಬದುಕಬೇಕಾದ್ರೆ ಹ್ಯಾಂಗೆ ಬದುಕು, ಇಂಥ ಮಾತುಗಳನ್ನ ಆಡ್ಕೊಂಡು ಹೋದರೆ ಅಂದರೆ ಸನ್ಮಾರ್ಗದಲ್ಲಿ ಜನರನ್ನು ಕರೆದುಕೊಂಡು ಹೋಗ್ಬೇಕಾದವ್ರ ಕೆಲಸ. ಇದು ಸನ್ಮಾರ್ಗ ಅಲ್ಲ. ಇದು ಇದು ನೀವು ಒತ್ತಡ ಹಾಕುವುದೇನಿದೆ ಇದು ಅಪಾಯಕಾರಿಯಾದ್ದು. ಯಾಕೆಂದರೆ ಇವತ್ತಿನ ಜನತಂತ್ರ ವ್ಯವಸ್ಥೆಯಲ್ಲಿ ಜಾತಿ ರಾಜಕಾರಣದ ಅಪಾಯನೇ ಇದು. ಇದು ಜಾತಿ ರಾಜಕಾರಣದ ಪರಿಣಾಮ ಅಂತ ನಂಬಿದ್ದೇನೆ. ಯಾಕಂದರೆ ಯಡಿಯೂರಪ್ಪ ಅವರು, ನಾನು ಇವತ್ತು ಅವರು ಕೋಮುವಾದಿ ಜಾತಿವಾದಿ ಅಂತ ನಂಬಲ್ಲ. ಆದರೆ ಅವರ ರಾಜಕಾರಣದಲ್ಲಿ ಅವರು ಇವತ್ತಿನ ಹುದ್ದೆಗೆ ಬರುವುದಕ್ಕೆ ಬಹಳ ಮುಖ್ಯವಾದ ಕಾರಣ ಜಾತಿ ರಾಜಕಾರಣವೇ. ಆ ಕಾರಣದಿಂದ ಅವರೇ ಈ ಒಂದು ಬಲೆಯನ್ನು ಹೆಣದವರು, ಮಧ್ಯ ಸಿಕ್ಕಾಕೊಂಡವರು ಒಂದು ಪಾರ್ಟ್. ಎರಡನೇದು, ತಾವು ಹೇಳಿದ ಹಾಗೆ ಪಕ್ಷದ ವರಿಷ್ಠರು ಏನಿದ್ದಾರೆ ಅವ್ರನ್ನ ಕಾಲು ಕಸಕ್ಕಿಂತ ಕಡಿಮೆಯಾಗಿ ನೋಡ್ತಾರೆ. ಪ್ರಾಯಶಃ B J P R S ಎಸ್ನ ಎಜೆಂಡಾ ಅದೇನೆ. ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ ಬ್ರಾಹ್ಮಣೇತರನ್ನು ನಡೆಸಿಕೊಳ್ಳುವ ಬಗೆ ಅದು. ಅವ್ರನ್ನ ಗರ್ಭಗುಡಿ ಒಳಗೆ ಬಿಡಲ್ಲ. ಅದನ್ನು ಎಚ್ ಎನ್ ನಂಜೇಗೌಡರು ಈಗ ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದೆ ಈ ಮಾತನ್ನು ಹೇಳಿದರು. ಯಾವಾಗ ಅವರು ಬಿ ಜೆ ಪಿಗೆ ಹೋದರು, ಅಲ್ಲಿಯ ಕಹಿ ಅನುಭವದ ನಂತರ ಅವರು ಹೇಳಿದರು, ಈ ಬಿ ಜೆ ಪಿಯಲ್ಲಿ ನಮ್ಮನ್ನು ಹೊರಗಡೆ ಕಸ ಹೊಡೆಯೋದಕ್ಕಿಡ್ತಾರೆ, ಗರ್ಭಗುಡಿಯ ಒಳಗೆ ಬಿಡಲ್ಲ ಅಂತ. ಗರ್ಭಗುಡಿ ರಾಜಕಾರಣ ಅನ್ನುವುದನ್ನು ಅವರು ಪ್ರಸ್ತಾಪ ಮಾಡಿದ್ದೆ ನಂಜೇಗೌಡರು. ಅದಾದ ಮೇಲೆ ಜೀವರಾಜ ಆಳ್ವ ಅವರಿಗೂ ಇಂಥ ಅನುಭವ ಆಯಿತು, ವೆಂಕಟಗಿರಿ ಗೌಡರಿಗೂ ಹೀಗೆ ಅನುಭವ ಆಯಿತು. ಬ್ರಾಹ್ಮಣೇತರನ್ನು ಗಂಟೆ ಹೊಡೆಯೋದಕ್ಕೆ ಕಸ ಇಟ್ಕೋತಾರೆ. ಇವತ್ತು ಕೂಡ ನೀವು ರಾಜ್ಯ ಬಿ ಜೆ ಪಿಯ ನಿಯಂತ್ರಣ ಏನಿದೆ, ಆ ನಿಯಂತ್ರಣ ಇರುವುದು ಸಂತೋಷ್ ಕೈಯಲ್ಲಿ. Santosh is the most powerful man in B J P ನಾವು. ಕೆಲವು ವಿಶ್ಲೇಷಣೆಗಳ ಪ್ರಕಾರ is number two number three position ಅಂತ. ಯಾಕೆಂದರೆ ಬಿ ಜೆ ಪಿಯಲ್ಲಿ ಯೂಸಲಿ ಸಂಘದವರು ಒಬ್ಬ ನನ್ನ ಅಲ್ಲಿ ಕಳಿಸ್ತಾರೆ, ಅವನು ಜನರಲ್ ಸೆಕ್ರೆಟರಿ ಮಾಡ್ತಾರೆ. ಹಿಂದೆ ರಾಮ್ಲಾಲ್ ಇದ್ದರು, ಅವರು ಮೌನವಾಗಿ ಮಾಡ್ತಾಯಿದ್ರು. ಈ ಸಂತೋಷ ಆಗಲ್ಲ, ಬಹಿರಂಗವಾಗಿ ಮಾಡಬಲ್ಲರು. Santosh is most powerful. ಅವರು ನಿಯಂತ್ರಣದಲ್ಲಿ ಇಟ್ಕೊಳ್ಳುವವರು, ಸರ್ಕಾರದ ನಿಯಂತ್ರಣ, ಪಕ್ಷದ ನಿಯಂತ್ರಣ ಎಲ್ಲ ಅವ್ರ ಕೈಲಿಗೆ. ನಳಿನ್ ಕುಮಾರ್ ಕಟೀಲ್, ಅವ್ರಿಗೆ ನಳಿನ್ ಪಂಪ್ ವೆಲ್ ಅಂತಾರೆ ಮಂಗಳೂರು ಕಡೆ, ಆ ಪಂಪ್ ವೆಲ್ ಏನಿದೆ ಅವ್ರ ನಿಯಂತ್ರಣದಲ್ಲಿದೆ. ಇವರೆಲ್ಲ ಸೇರಿ ಯಡಿಯೂರಪ್ಪನವ್ರನ್ನ ಹಣಿಯುವುದಕ್ಕೆ ಯತ್ನ ಮಾಡ್ತಿದ್ದಾರೆ. ಯಡಿಯೂರಪ್ಪ ಈಗ ಅವರು ಏನು ಯಾವ ಬಲೆಯನ್ನು ಹೆಣೆದಿದ್ರು ಆ ಬಲೆಯಲ್ಲಿ ಸಿಕ್ಕಿ ಹಾಕ್ಕೊಂಡ ರೀತಿ ಇದೆಯಲ್ಲ, ಹೊರಗೆ ಬರೋದಕ್ಕೆ ಸಾಧ್ಯ ಆಗದ ರೀತಿ. ಆ ಕಾರಣಕ್ಕೆ ಅವರು ಆ ಸ್ವಾಮಿಗಳ ಭಾಷಣದಲ್ಲಿ ಒಂದು ಮಾತನ್ನು ಹೇಳಿದ್ರು ಎಣ್ಣಲ್ಲಿ, ನಾನು ರಾಜೀನಾಮೆ ಕೊಡೋದಕ್ಕೂ ಸಿದ್ಧ ಇದ್ದೀರಿ, ಕೊಡ್ತೀನಿ ಅಂತ. ಅವರಿಗೆ ರಾಜೀನಾಮೆ ಕೊಡಿಸುವುದೇ ಸಂಘ ಪರಿವಾರದ ಷಡ್ಯಂತ್ರ ಅಂತ ಅನ್ಸುತ್ತೆ. ಆದರೆ ಇದೆಲ್ಲದರ ನಡುವೆ ಗೌಡ್ರೆ, ನಾವು ಕರ್ನಾಟಕದ ಪ್ರಜೆಯಾಗಿ ಯಡಿಯೂರಪ್ಪನವರಿಗಾದ ಈ ಅವಮಾನವನ್ನೇನಿದೆ ಅದರ ಬಗ್ಗೆ ನಾವು ಪ್ರತಿಭಟನೆ ವ್ಯಕ್ತಪಡ್ತೇವೆ. ಅವ್ರು ನಮ್ಮ ರಾಜ್ಯದ ಮುಖ್ಯಮಂತ್ರಿ, whatever it may may agree to disagree. ನಾವು ಹಲವು ವಿಚಾರದಲ್ಲಿ ನಾನು ಯಡಿಯೂರಪ್ಪನ ಒಪ್ಪಲ್ಲ, ಬಿ ಜೆ ಪಿಯನ್ನು ಒಪ್ಪಲ್ಲ, ಆರ್ ಎಸ್ ಎಸ್ಸನ್ನು ಒಪ್ಪಲ್ಲ. I don't believe that. ಅದು ಈ ದೇಶವನ್ನು ಒಡೆಯುತ್ತೆ. ಆದರೆ ಒಬ್ಬ ರಾಜ್ಯದ ಮುಖ್ಯಮಂತ್ರಿಯನ್ನು ಈ ರೀತಿ ನಾಯಿ ಪಾಡು ಅಂತಾರೆ. ಇದಕ್ಕೆ ನಾಯಿ ರೊಟ್ಟಿ ಹಾಕ್ತಾ ಬಂದು ತಿನ್ಬೇಕು ಕಣ್ರಿ, ಇಲ್ದಿದ್ರೆ ಹೋಗ್ಬೇಕು. ಆ ನಾಯಿ ಪಾಡು ಯಡಿಯೂರಪ್ಪನವ್ರದ್ದಾಗಿದೆ ಗೌಡ್ರೆ.
ಇದು ಮತ್ತೆ ಮತ್ತೆ ಯಡಿಯೂರಪ್ಪನವರು ಈ ಸಲ ಅಧಿಕಾರಕ್ಕೆ ಬಂದಾಗಿನಿಂದಲೂ ಹೈಕಮಾಂಡ್ ಅವರನ್ನ ಅವಮಾನಿಸ್ತಾನೆ ಇರುವಂಥದ್ದು, ಬರ ಇದು ನೆರೆ ಪರಿಹಾರ ಕೊಡದೇ ಇರುವಂಥದ್ದು. ಮೊನ್ನೆ ಬಹಿರಂಗ ಸಭೆಯಲ್ಲಿ ಪ್ರಧಾನಿಯವರನ್ನ ನೆರೆ ಪರಿಹಾರ ಬಂದಿಲ್ಲ ಕೇಂದ್ರದಿಂದ ಅಂತ ಕೇಳಿದಾಗ ಅದಕ್ಕೆ ಅಮಿತ್ ಶಾ ಕಡೆಯಿಂದ ಬೈಗುಳಗಳು ಬಂದವು ಅನ್ನುವ ಮಾತು ವರದಿಗಳು ಇವೆ. ಅಂದ್ರೆ ರಾಜ್ಯದ ಒಬ್ಬ ಮುಖ್ಯಮಂತ್ರಿಯನ್ನ ನಡೆಸಿಕೊಳ್ಳುವ ರೀತಿಯೇ ತುಂಬಾ ಇಡೀ ರಾಜ್ಯಕ್ಕೆ ಅವಮಾನ ಮಾಡುವ ರೀತಿಯಲ್ಲಿ ಇದೆ.
ಎಲ್ಲ ಸರ್ವಾಧಿಕಾರಿಗಳು ಹಾಗೆ ಇರ್ತಾರೆ. ಸರ್ವಾಧಿಕಾರಿಗಳು ವಿಭಿನ್ನ ಧ್ವನಿಯನ್ನು ಕೇಳೋದಕ್ಕೆ ಇಷ್ಟಪಡಲ್ಲ. ಸರ್ವಾಧಿಕಾರಿಗಳಿಗೆ ಸತತವಾಗಿ ಬೇಕಾಗಿರುವುದೇ ಬಹುಪರಾಕ್ ಅನ್ನೋದು. ಅವರ ಕಾಲು ನೆಕ್ಕಬೇಕು ಅಲ್ವಾ? ಅವರ ಕಾಲು ನೆಕ್ಕುವ ಪ್ರಕ್ರಿಯೆ ಎಲ್ಲರೂ ನಡೆಸಬೇಕು, ಮಾಧ್ಯಮದಿಂದನೂ. ಆ ಮಾಧ್ಯಮಕ್ಕೆ ಸಂಬಂಧಪಟ್ಟ ಕನ್ನಯ್ಯ ನಿನ್ನೆ ಹೇಳಿದ್ದು ಹಾಕಿದ ಒಂದು ಸ್ಟೇಟಸ್ ನನಗೆ ಭಾಳ ಇದು. ಏನಾದರೂ ಮೋದಿಯವರ ಬೂಟಿನ ಮೇಲೆ ವಿಷ ಬಿದ್ದಿದ್ರೆ ಮುಕ್ಕಾಲು ಪಾಲು ಪತ್ರಕರ್ತರೆಲ್ಲ ಸತ್ತೋಗ್ಬಿಡ್ತಿದ್ರು ಅಂತ. ಅಂದರೆ ಈ ಬೂಟು ನೆಕ್ಕುವ ಸ್ಥಿತಿಯಲ್ಲಿ ಯಡಿಯೂರಪ್ಪ ಬೂಟು ನೆಕ್ಕುವರಲ್ಲ, ಮಾಧ್ಯಮಗಳು ನೈಂಟಿ ಪರ್ಸೆಂಟ್ ಬೂಕ್ ಬೂಟ್. ಆದರೆ ಅವರು ಆವಾಗ ಒಳಗಡೆ ಒಂದು ಪ್ರತಿಭಟನೆ ಶಕ್ತಿ ಇದೆ ಅಂತ ನನಗೆ ಅನಿಸುತ್ತೆ. ಇಲ್ಲದಿದ್ದರೆ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ನ ಇವತ್ತಿನ ವಾತಾವರಣದಲ್ಲಿ ಮ ಪ್ರಧಾನಿ ಮೋದಿ ಎದುರೇನೆ ನನಗೆ ಬರಕ್ಕೆ ಪರಿಹಾರ ಬಂದಿಲ್ಲ ಅಂತ ಕೇಳೋ ಇದಿದೆಯಲ್ಲ, ಅದು ಆ ದಾಷ್ಟ್ಯ ಬೇಕು, ಅದು ಯಡಿಯೂರಪ್ಪನ. ಆದರೆ ಅದನ್ನು ಸ್ವೀಕರಿಸಿದ ಬಗೆ ಇದೆಯಲ್ಲ ಬಿ ಜೆ ಪಿ ಹೇಗೆ ಅಂತ, ಅದೇ ದೊಡ್ಡ ಅಪರಾಧ ಅಂತ. ಯಡಿಯೂರಪ್ಪನವರು ಮಾತಾಡಿದ್ದ ಅಪರಾಧ ಈ ರಾಜ್ಯದ ಸಲುವಾಗಿ ಅವರು ಬಿಡುಗಡೆ ಮಾಡಲಪ್ಪ ಪರಿಹಾರ ಹಣ ಅಂತ ಕೇಳಿದ ಅಪರಾಧ ಅಂತ ಪರಿಗಣಿಸಿ ಅವ್ರಿಗೆ ಇನ್ನಷ್ಟು ಹಿಂಸೆ ಕೊಡಲಾಯಿತು. ಆ ಕಾರಣಕ್ಕೆ ನೋಡಿ, ಅಮಿತ್ ಶಾ ಅವರಿಗೆ ಅಪಾಯಿಂಟ್ಮೆಂಟೇ ಕೊಡಲ್ಲ. ಅವನ ಅಪಾಯಿಂಟ್ಮೆಂಟ್ ಕೊಡದೇನೆ ಏನ್ರಿ ನೀವು ಹಿಂಗೆ ಮಾತಾಡ್ತೀರಿ, ನಾನು ಕಾಗ ಕರಿತೀನಿ. ಇದು ಒಕ್ಕೂಟ ವ್ಯವಸ್ಥೆ. ಒಂದು ರಾಜ್ಯದ ಮುಖ್ಯಮಂತ್ರಿಯವರು ಅಲ್ವಾ? ಆ ರಾಜ್ಯದ ಮುಖ್ಯಮಂತ್ರಿಗೆ ನೀವು ಯಾವ ರೀತಿ ಅವಮಾನ ಮಾಡುವ ಮೂಲಕ ಆರೂವರೆ ಕೋಟಿ ಕನ್ನಡಿಗರಿಗೆ ಅವಮಾನ ಮಾಡ್ತಿದ್ದೀರಿ, ನಮಗೆಲ್ಲ ಅವಮಾನ ಮಾಡ್ತಿದ್ದೀರಿ. ರಾಜಕೀಯ ಭಿನ್ನಾಭಿಪ್ರಾಯಗಳು, ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳು, ವೈಚಾರಿಕ ಭಿನ್ನಾಭಿಪ್ರಾಯಗಳಿದೆ ಇರ್ತವೆ ಜಗತ್ತಲ್ಲಿ. ಆದರೆ ರಾಜ್ಯದ ಮುಖ್ಯಮಂತ್ರಿಗೆ ಒಂದು ಅವಮಾನ ಆಗ್ತಾ ಬಗೆ ಇದೆಯಲ್ಲ, ಅದು ಅದು ಇವರ ಈ ರೀತಿಯ ಕ್ರೌರ್ಯ. ಅದು I will say it's ಕ್ರೌರ್ಯ, ಕ್ರೂರತನ, ಸರ್ವಾಧಿಕಾರ, ಅಯೋಗ್ಯತನ. ಇಂಥವರು ಹೋಮ್ ಮಿನಿಸ್ಟರ್ ಆಗೋದಕ್ಕೂ ನಾಲಾಯಕ ಇವರು. ಹೋಮ್ ಮಿನಿಸ್ಟರ್ ಆಗುವ ಯೋಗ್ಯತೆಯೇ ಇಲ್ಲ ಅವರು. ಅವರ ರಕ್ತ ಸಿಕ್ತ ಕೈಗಳಿವೆ ಅವ್ರದ್ದು. ಹೃದಯದ ಒಳಗಡೆ ವಿಷ ಇದೆ, ಮನಸ್ಸಿನ ಒಳಗಡೆ ವಿಷ ಇದೆ. ಆ ವಿಷವನ್ನು ಎಲ್ಲ ಬಿತ್ತು ವಿಷದ ರಾಜಕಾರಣ, ರಕ್ತ ಸಿಕ್ತ ರಾಜಕಾರಣ, ಅದರ ಜೊತೆಗೆ ಒಕ್ಕೂಟ ವ್ಯವಸ್ಥೆಯನ್ನು ನಾಶಪಡಿಸುವ ಒಂದು ರಾಜ್ಯದ ಮುಖ್ಯಮಂತ್ರಿಯನ್ನು ತನ್ನ ಕೈಯಲ್ಲಿ ಯುಸಿ ಆಟ ಆಡುವ ಗೊಂಬೆ ಅನ್ನುವ ರೀತಿ ನಡೆಸ್ಕೊಳ್ಳೋದಿದೆಯಲ್ಲ, ಇದು ಅಪಾಯಕಾರಿ ಅದು ಗೌಡ್ರೆ.
ಯಡಿಯೂರಪ್ಪನವರು, ನೀವು ಈಗಾಗಲೇ ಪ್ರಸ್ತಾಪಿಸಿದ ಹಾಗೆ ಯಡಿಯೂರಪ್ಪನವರ ಬಲವೇ ಆ ಒಂದು ಜಾತಿ ರಾಜಕಾರಣದ ಹಿನ್ನೆಲೆಯಿಂದ ಇರುವಂಥದ್ದು. ಈವಾಗ ಒಂದು ಕಡೆ ಹೈಕಮಾಂಡ್ ಅವರನ್ನ ತುಂಬಾ ಇಕ್ಕಟ್ಟಿಗೆ ಸಿಲುಕಿಸಿರುವ ಹಂತದಲ್ಲಿ ಅವರ ಸಮುದಾಯ ಕೂಡ ಅವರಿಗೆ ಒಂದು ತರ ಥ್ರೆಟ್, ನೀವು ಇಂಥವರಿಗೆ ಸಚಿವ ಸ್ಥಾನ ಕೊಡದೇ ಇದ್ರೆ ನಾವು ನಿಮ್ಮ ಕೈ ಬಿಡ್ತೀವಿ ಅಂತ ಹೇಳುವಂಥದ್ದು ಎಲ್ಲೋ ಯಡಿಯೂರಪ್ಪನವರನ್ನ ತುಂಬಾ ಹತಾಶೆಗೆ ತಳ್ಳುವ ಸನ್ನಿವೇಶವಾಯಿತು.
ಅದೇ ಇದು ಎರಡು ಪಾರ್ಟ್. ನಮ್ಮ ಈ high command B J P ಅವ್ರು ನಡೆಸ್ಕೊಂಡಿದ್ದು ಒಂದು ಬಗ್ಗೆ ಅದು ಖಂಡಿಸೋಣ. ಎರಡನೇದು, ಈ ಜಾತಿ ರಾಜಕಾರಣದ ವಿಷ ಬೀಜ ಇದೆಯಲ್ಲ, ಅದು ಬಿತ್ತೋದ್ರಲ್ಲಿ ಯಡಿಯೂರಪ್ಪನವ್ರ ಪಾತ್ರ ಇದೆ. ಇದೇ ಮಠಾಧಿಪತಿಗಳು ಯಡಿಯೂರಪ್ಪನವ್ರಿಗೆ ಬೆಂಬಲ ಕೊಟ್ಟವರು. ಅವರು ಜೈಲಿಗೆ ಹೋದಂಥ ಸಂದರ್ಭದಲ್ಲಿ ಪ್ರತಿಭಟನೆ ಮಾಡಿದ್ರು, ಅದು ಕಾನ್ಸ್ಟಿಟ್ಯೂಷನ್ ವಿರೋಧವಾದದ್ದು ಇದೇ ಮಾಡಿದವರು. ಅವರು ಬಂದಾಗ ಹಿಂಗೆ ಎರಡು ಬೆರಳು ಮೇಲೆ ಎತ್ಬಿಟ್ಟು ಟೌನ್ ಹಾಲ್ ಎದುರುಗಡೆ ಸ್ವಾಗತ ಮಾಡಿ ಕೂಗಾಡಿದವರು ಇದೇ ಮಠಾಧಿಪತಿಗಳು. ಆದ್ದರಿಂದ ಒಬ್ಬ ನಿಜವಾದ ರಾಜಕಾರಣಿಗೆ ಮಠಾಧಿಪತಿಗಳನ್ನು ಎಲ್ಲಿಡಬೇಕು ಅನ್ನೋದು ಗೊತ್ತಿರಬೇಕು. ಯಡಿಯೂರಪ್ಪ ಗೊತ್ತಿಲ್ಲದೆ ಅವರಿಗೆ ಅವಕಾಶವನ್ನು ಕಲಿಸ್ತರು. ಈಗ ಮಠಾಧಿಪತಿಗಳು ನೀವು ಸಾ ನನಗೆ ಸಲಹೆ ನೀಡಬಹುದು, ಆದರೆ ನೀವು ನನಗೆ ಬಂದ್ಬಿಟ್ಟು ಡಿಕ್ಟೇಟ್ ಮಾಡೋಕ್ಕಾಗಲ್ಲ ಅನ್ನುವ ಮಾತನ್ನಾಡಿದ್ದಾರೆ. ಆದರೆ ಸಲಹೆ ನೀಡುವುದರಿಂದ ಡಿಕ್ಟೇಟ್ ಮಾಡುವವರೆಗೆ ಅವರನ್ನು ತೆಗೆದುಕೊಂಡೋದವರು ಯಾರು? ಇದೇ ಯಡಿಯೂರಪ್ಪ. ಅವರ ಬೆಂಬಲದಲ್ಲಿ ಇಟ್ಕೊಂಡು ಅವರು ಈಗ ಮುಖ್ಯಮಂತ್ರಿ ಆದಮೇಲೂ ಅವರು ಮಠಗಳಿಗೆ, ಸ್ವಾಮಿಗಳಿಗೆ ಅಂಥ ಕಾರ್ಯಕ್ರಮಗಳಿಗೆ ಭೇಟಿ ನೀಡಿದ್ದೇ ಅತಿ ಹೆಚ್ಚು. ನಾನು ಭೇಟಿ ನೀಡಬಾರ್ದು ಅಂತಲ್ಲ ಹೇಳಲ್ಲ, ಆದರೆ ಇಡೀ ನಿಮ್ಮ ಒಬ್ಬ ಮುಖ್ಯಮಂತ್ರಿ ಆದವರು ಕೇವಲ ಮಠಗಳನ್ನು, ದೇವಸ್ಥಾನಗಳನ್ನು ಸುತ್ತಾ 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 ಇದ್ದರೆ ಈ ರಾಜ್ಯ ನೋಡ್ಕೊಳ್ಳೋರು ಯಾರ್ರೀ? ಈ ರಾಜ್ಯ ಅನಾಥ ಆಗಿದೆ, ಅದನ್ನು ಬೇರೆ ಕಡೆ ಅಡ್ಮಿನಿಸ್ಟ್ರೇಷನನ್ನು ಗೇರಪ್ ಮಾಡೋದಕ್ಕೆ ಇನ್ನೊಂದಕ್ಕೆ ಬಳಸ್ಕೊಂಡ್ರೆ I can understand. ಅದಕ್ಕೆ ಯಾವುದಕ್ಕೂ ಸಮಯ ನಿಮ್ಗೆ ಯಾವ ಮಠದವ್ರು ಎಲ್ಲಿ ಕರೆದ್ರೂ ಓಡೋಗ್ತೀರಿ ಅಲ್ವಾ? ಆ ವಾತಾವರಣವನ್ನು ಯಡಿಯೂರಪ್ಪ ಸೃಷ್ಟಿ ಮಾಡ್ಕೊಂಡ್ರು. ಆದ್ದರಿಂದ ನಾನಿದೊಂದು CHAKRAVYUHA ಅಂತ. ಈ ಚಕ್ರವ್ಯೂಹದ ಒಳಗಡೆ ಅವ್ರು ಸಿಕ್ಕಾಕೊಂಡಿದ್ದಾರೆ. ಅವ್ರಿಗೆ ಹೊರಗೆ ಬರುವ ದಾರಿ ಗೊತ್ತಿಲ್ಲ, ಹಾಗೆ ಹೊರಗೆ ಬರೋ ಮನಸ್ಸಿದೆ ಅಂತಲೂ ಗೊತ್ತಿಲ್ಲ. ಅವರು ಒಂದು ಸಿಂಪತಿಯನ್ನು ಬೇರೆ ರೀತಿ ಬಯಸ್ತಾ ಹೋಗ್ತಾರೆ. ನಾನು ನಮ್ಮ ಸಮುದಾಯದ ಲಿಂಗಾಯತವರಾಗಿದ್ದೀನಿ, ಆಯಿತಾ, ಅದು ಹದಿನೇಳು ಶಾಸಕರು ಅವರು ನನಗೆ ಮಾಡಿದ್ದಾರೆ. ನಾನು ಪಂಚಮಸಾಲಿಗಳು ಇಲ್ದಿದ್ದರೆ ನಾನು ಮುಖ್ಯಮಂತ್ರಿನೇ ಆಗ್ತಿಲ್ಲ. ಇದನ್ನು ಅರ್ಥ ಮಾಡ್ಕೊಂಡು ನೀವು ನನ್ನನ್ನು ಮುಖ್ಯಮಂತ್ರಿ ಆಗಿಡೋಕೆ ಬಾಳ್ವೆ ಏನು ಮಾಡ್ಬೇಕು? ಅದಕ್ಕೆ ಬಾಯಿ ಮುಚ್ಕೊಂಡಿರ್ಬೇಕು, don't speak. ಇವರು ಮುಖ್ಯಮಂತ್ರಿಯಾಗಿ ವಿರಾಜಮಾನರಾಗಿರ್ತಾರೆ, ಉಳಿದವರು ಯಾರು ಮಾತನಾಡ್ಕೂಡುದು, ಬಾಯಿ ಮುಚ್ಕೊಂಡಿರ್ಬೇಕು. ಇವರು ಮುಖ್ಯಮಂತ್ರಿ ಆಗಿದ್ದಾರೆ ಅಂತ ಸಂತೋಷ ಪಡಬೇಕು. ಯಾವ ಯಾವ ಪುರುಷಾರ್ಥಕ್ಕೆ ಸ್ವಾಮಿ ಇದು? ಯಾವ ಪುರುಷಾರ್ಥಕ್ಕೆ ನಾವು ಸಂತೋಷ ಪಡೋಣ? ರಾಜ್ಯಕ್ಕೆ ಏನು ಮಾಡ್ತಿದ್ದೀರಿ? ಬಜೆಟ್ ಮಂಡನೆ ಮಾಡಬೇಕು, ಇನ್ನೊಂದು ಮಾಡಬೇಕು. ಆರ್ಥಿಕ ಸ್ಥಿತಿ ಹಾಳಾಗೋಗ್ಬಿಟ್ಟಿದೆ, ಕೇಂದ್ರದಿಂದ ದುಡ್ಡು ಬರ್ತಾ ಇಲ್ಲ ಅಲ್ವಾ? ಇನ್ಫ್ಲೇಷನ್ ಜಾಸ್ತಿ ಆಗಿದೆ, ಜನ ಬದುಕುವುದಕ್ಕೆ ಒದ್ದಾಡ್ತಿದ್ದಾರೆ, ಕುಡಿಯುವ ನೀರಿಗೆ ಒದ್ದಾಡ್ತಾರೆ. ಅಲ್ಲಿ ಉತ್ತರ ಕರ್ನಾಟಕದಲ್ಲಂತೂ ಆ ಪ್ರವಾಹದಿಂದಾಗಿ ಬೀದಿಗೆ ಬಂದವರು ಬೀದಿಯಲ್ಲಿದ್ದಾರೆ, ಅವರಿಗೇನು ಮಾಡೋಕ್ಕಾಗಲ್ಲ. ಇದ್ರ ಬಗ್ಗೆ ಗಂಭೀರ ಚರ್ಚೆ ಮಾಡಬೇಕು, ಬೇಕೋ ಕೇಂದ್ರ ಜೊತೆ ಸೆಡ್ ಹೊಡಿಬೇಕು. That is what I believe. Yediyurappa ಒಳಗಡೆ ಪ್ರತಿಭಟನೆ ಆವಾಗ ಒಂದು ಚಳಕಾಗಿ ಬರ್ತಾ ಇದೆ. ಆ ಪ್ರತಿಭಟನೆ ಅವರ ವ್ಯಕ್ತಿತ್ವದ ಭಾಗ ಆಗಬೇಕು. ಬೇಡಯ್ಯ ಬಿಟ್ಟು ಹೋಗ್ತೀನಿ ಅನ್ಬೇಕು. That is the thing. ಅವರೇನಾದರೂ ಬಿಟ್ಟು ಹೋಗ್ತೀನಿ ಅಂತ ಹೊರಟ್ರೆ B J P, Amit Shah, Modi, everybody will been fix.
ಇಲ್ಲಿ ಇನ್ನೊಂದು ದೃಷ್ಟಿಯಿಂದ ನೋಡೋದಾದ್ರೆ, ಈಗ ಕಳೆದ ಎಲೆಕ್ಷನ್ ಸಂದರ್ಭದಲ್ಲಿ ಅನರ್ಹರ ಪರವಾಗಿ ಇವರು ಪ್ರಚಾರ ಮಾಡ್ತಾ, ನನಗೆ ನಾನು ಸಿ ಎಂ ಆಗೋದಕ್ಕೆ ಇವ್ರ ಕಾರಣ ಇವ್ರ ಕಾರಣ, ಪ್ರತಿಯೊಬ್ಬರು ಪ್ರಚಾರಕ್ಕೆ ಹೋದಾಗಲೂ ಇವ್ರ ಕಾರಣ, ಇವ್ರು ಇಲ್ದಿದ್ರೆ ನಾನು ಸಿ ಎಂ ಆಗ್ತಿರ್ಲಿಲ್ಲ ಅಂತ ಹೋದ್ರು. ಅಂದ್ರೆ ಎಲ್ಲೋ ಯಡಿಯೂರಪ್ಪನವರು ಅಧಿಕಾರದ ಲಾಲಸೆಗೆ ಬಿದ್ದು, ಅಂದ್ರು ಅವರು ಕಾರಣ ಇವರು ಕಾರಣ, ಅವರಿಗೂ ನಾನು ಇಪ್ಪತ್ನಾಲ್ಕು ಗಂಟೆ ಮಿನಿಸ್ಟರ್ ಮಾಡ್ತೀನಿ ಅಂತ ಹೀಗೆ ಹೋಗಿ ಈ ಒತ್ತಡ ಇವರು ತಮ್ಮ ಮೇಲೆ ತಾವೇ ಹಾಕೊಂಡಿದ್ದು ಅಂತ. ಅನರ್ಹರು ಯಾರು ಬಿಜೆಪಿಗೆ ಬೇಕಾಗಿರ್ಲಿಲ್ಲ, ಹೈಕಮಾಂಡ್ಗೂ ಬೇಕಾಗಿರ್ಲಿಲ್ಲ. ಇದು ಯಡಿಯೂರಪ್ಪನವರು ತಮಗೆ ಬೇಕಾಗಿ ಮಾಡ್ಕೊಂಡ್ರ?
ಹೌದು, ಯಡಿಯೂರಪ್ಪನವ್ರಿಗೆ ಎಟ್ ಎನಿ ಕಾಸ್ಟ್ ಅಧಿಕಾರವನ್ನು ಪಡಿಬೇಕು ಅಂತಿತ್ತು ಒಂದು. ಅವರು ಒಬ್ಬ ರಾಜನೀತಿಜ್ಞನಾಗಿ ಬಿಹೇವ್ ಮಾಡೇ ಇಲ್ಲ. ನೀವು ಹದಿನೇಳು ಜನರನ್ನು ನೀವು ತೆಗೆದುಕೊಂಡು ಸಂದರೆ ಇಪ್ಪತ್ನಾಲ್ಕು ಗಂಟೆಯ ಒಳಗಡೆ ನಿಮ್ಮನ್ನು ಮಂತ್ರಿ ಮನೆ ಎಷ್ಟು ಗಂಟೆ ಆಯ್ತಪ್ಪ, ಎಷ್ಟು ತಿಂಗಳುಗಳಾಯ್ತು ಈಗ? ಈಗಲೂ ತಕ್ಷಣ ಇವತ್ತಿನ ವರದಿಯ ಪ್ರಕಾರ ಬಹುಮಟ್ಟಿಗೆ ಜನವರಿಯಲ್ಲಿ ಆಗಲ್ಲ ಅಲ್ವಾ? ಅವ್ರು ಮಾತು ಕೊಟ್ಟು ಕಳ್ಕೊಂಡ್ರು ಅನ್ನೋದು ಒಂದು. ಅದು ಎರಡನೇದು ಈ ಅನೈತಿಕ ರಾಜಕಾರಣಕ್ಕೆ ಬಿದ್ದು ಪೆಟ್ಟದು. ಈ ದೃಷ್ಟಿಯಿಂದ ನಾವು ನೋಡಿದಾಗ ಇನ್ನೊಂದಿಷ್ಟು ಆಟ ಆಡಿಸಿದ್ರೆ ಇಂಥವ್ರಿಗೆ ಬುದ್ಧಿ ಬರುತ್ತೆ. ಅಮಿತ್ ಶಾ ಮತ್ತು ಮೋದಿಯ ನಡವಳಿಕೆಯನ್ನು ಇನ್ನೊಂದು ಆ್ಯಂಗಲ್ನಲ್ಲಿ ನೋಡೋಣ ನಾವು. ಈ ಅನರ್ಹರಿಗೆ ಈ ಬುದ್ಧಿ ಬರಬೇಕಾಗಿತ್ತು. ಯಾಕೆಂದರೆ ಒಂದು ರಾಜಕೀಯ ಪಕ್ಷದಿಂದ ಆಯ್ಕೆಯಾಗಿ ಮಧ್ಯದಲ್ಲಿ ರಾಜೀನಾಮೆ ಕೊಟ್ಟು ಚುನಾವಣೆಗೆ ಹೋಗಿ ಅದಕ್ಕೆ ಇಲ್ಲ ಸಲ್ಲದ ಸುಳ್ಳುಗಳನ್ನು ಹೇಳಿ, ಸುಳ್ಳು ಕಾರಣಗಳನ್ನು ನೀಡಿ, ನನಗೆ ಅನುದಾನ ಬಂದಿಲ್ಲ ನನ್ನ ಕ್ಷೇತ್ರಕ್ಕೆ, ನನ್ನ ಕ್ಷೇತ್ರಕ್ಕೆ ಹಂಗಾಗಿದೆ, ಆ ಕಾರಣಕ್ಕಾಗಿ ನಾನು ತಾತ್ವಿಕವಾಗಿ ಇದನ್ನು ಕೊಟ್ಟು, ಎಲ್ಲ ಸುಳ್ಳು ಸುಳ್ಳು ಸುಳ್ಳು. ಅಧಿಕಾರ ಲಾಲಸೆಯಿಂದ ಬಿಟ್ಟರು. ಅದರ ಜೊತೆಗೆ ಇಡೀ ವ್ಯವಸ್ಥೆ ಏನಿದೆ, ಮಾಧ್ಯಮ, ನ್ಯಾಯಾಂಗ ಎಲ್ಲವನ್ನ ತಮ್ಮ ನಿಯಂತ್ರಣದಲ್ಲಿ ತೆಗೆದುಕೊಂಡ ಹಾಗೆ ಬಿಹೇವ್ ಮಾಡ್ತಾ ಹೋದರು. ಸೊ ಅದರ ಪ್ರತಿಕಾ ಪ್ರತಿಫಲವನ್ನು ಈಗ ಯಡಿಯೂರಪ್ಪ ಅನುಭವಿಸಬೇಕಾಗಿದೆ. ಇವರು ಏನಿದ್ದಾರೆ, ಆವಾಗ ಸಿದ್ದರಾಮಯ್ಯ ಇನ್ನೊಂದೆರಡು ಮೂರು ರಮೇಶ್ ಕುಮಾರ್ ಎಲ್ಲರೂ ಹೇಳಿದರು ಏನು ಅಂತಂದರೆ, ಇವರು ಮಹಾನ್ ಡೇಂಜರಸ್ ಈ ಅನರ್ಹರು, ನಿಮಗೆ ಯಡಿಯೂರಪ್ಪನವ್ರಿಗೆ ಕೊಡ್ತಾರೆ ಕೈ ನೋಡಿ ತೊಂದರೆ ಕೊಡ್ತಾರೆ ಅಂತ. ಈಗ ಹದಿನೇಳುವರೆಗೆ ನೋಡ್ತೀವಿ, ಇಲ್ದ್ರೆ ನಾವು ನೆಕ್ಸ್ಟ್ ಏನು ಮಾಡ್ತೀವಿ ಅನ್ನುವ ಮಾತನ್ನು ಆಡ್ತಿದ್ದಾರೆ. ಇನ್ನಷ್ಟು ಯಡಿಯೂರಪ್ಪನ ಇಕ್ಕಟ್ಟಿಗೆ ಸಿಲುಕಿಸ್ತಿದ್ದಾರೆ ಅಲ್ವಾ? ಕೇಂದ್ರ ಸಿಲುಕಿಸ್ತಾ ಇದೆ. ಯಬ್ಬ ನಾನು ಡಾವೋಸ್ಗೆ ಬರಲ್ಲ ಅಂದ್ರೆ ಬರಲೇಬೇಕು, you should come, ತಪ್ಸ್ಕೊಳ್ಳೋಕ್ಕಾಗಲ್ಲ. ಅವ್ರಿಗೆ ಭಯ. ಸ್ವಿಟ್ಜರ್ಲೆಂಡ್ ಡಾವೋಸ್ ಭಾಳ ಸಿಕ್ಕಾಪಟ್ಟೆ ಚಳಿ, ಮೈನಸ್ ಎಷ್ಟಕ್ಕೋ ಇರುತ್ತೆ. ಸೊ ಬಟ್ಟೆ ಹೊಲ್ಸ್ಕೊಂಡ್ರು ಒಂದ್ಸಲ, ಇಲ್ಲ ಅಂದರು, ಮತ್ತೆ ಪ್ರೆಷರ್ ಹಾಕಿದ್ರು, ಬರಲೇಬೇಕು, ಡಿಕ್ಟೇಷನ್. ಒಂದು ರಾಜ್ಯದ ಮುಖ್ಯಮಂತ್ರಿಗೆ ಈ ರೀತಿ ಡಿಕ್ಟೇಟ್ ಮಾಡೋದಿದೆಯಲ್ಲ, ಅಲ್ಲಿ ಬರಬೇಕು, ಇಲ್ಲಿ ಹೋಗಬೇಕು, ಇಲ್ಲಿ ಕೂತ್ಕೋಬೇಕು, ಇಷ್ಟೊತ್ತಿಗೆ ಎದ್ಕೋಬೇಕು, ಇಷ್ಟೊತ್ತಿಗೆ ಮಾತಾಡಬೇಕು, ಇಷ್ಟೊತ್ತಿಗೆ, ಈ ರೀತಿ ಡಿಕ್ಟೇಷನ್ಗಳೇನಿದೆ ಇದು ಸರ್ವಾಧಿಕಾರಿ ಈ ವ್ಯವಸ್ಥೆಯಲ್ಲಿ ಆಗುವಂಥದ್ದು. ಇದು ಆ ಹಂತಕ್ಕೆ ಬಂದ್ಬಿಟ್ಟಿದ್ವಿ ನಾವು. ಯಡಿಯೂರಪ್ಪ ಭಾಳ ಅಪಾಯಕಾರಿ ಸ್ಥಿತಿಲಿದ್ದಾರೆ ಅವರು. ಇನ್ the sense ಅವ್ರೀಗ ಈ ತಿಂಗಳೂ ಮಾಡದಿದ್ದರೆ ಈ ಅತೃಪ್ತರು ಏನು ಮಾಡ್ತಾರೋ ಗೊತ್ತಿಲ್ಲ. ಅದ್ರ ಜೊತೆ ನೀವು ಇನ್ನೊಂದು ಗಮನಿಸಿ, ಬಿ ಜೆ ಪಿ ಯಾವ ಸೀನಿಯರ್ ಮಂತ್ರಿಗಳು ಕೂಡ ಯಡಿಯೂರಪ್ಪನ ಬೆಂಬಲಕ್ಕೆ ಬರ್ತಾ ಇಲ್ಲ. ಅವರು ಒಬ್ಬರೇ ಸರ್ಕಾರ ಉಳಿದವು, ಸರ್ಕಾರ ಬರುತ್ತಾ ಹೋಗುತ್ತಾ ಗೊತ್ತಿಲ್ಲ, ನಮ್ಮ ಪಾಲು ಕೊಡಯ್ಯ ಅಂತಾರೆ. ನನಗೆ ಕೊಡಬೇಕಾದ್ ಕೊಡು, ಏನಂತ ಕೇಳಿದೆ, ನಿನ್ನ ಸರ್ಕಾರ ನಿನ್ನ ಹಣೆ ಬರ ಅಂತಾರೆ. ಯಡಿಯೂರಪ್ಪ ಒಂದು ಏಕಾಂಗಿ ಆಗ್ಬಿಟ್ಟಿದ್ದಾರೆ. ಚಕ್ರವ್ಯೂಹದಲ್ಲಿ ಸಿಲುಕಿಕೊಂಡ ಅಭಿಮನ್ಯುವಿನ ಹಾಗೆ ಆಗ್ಬಿಟ್ಟಿದ್ದಾರೆ. ಎಲ್ಲ ಸುತ್ತಮುತ್ತಲು ಕತ್ತಿಗಳನ್ನು, ಗುರಾಣಿಗಳನ್ನು ಬಿಸಿ ಗದೆ ಬಿಲ್ಲು ಬಾಣ ಎಲ್ಲ ಹಿಡ್ಕೊಂಡಿದ್ದಾರೆ. ಯಾವತ್ತು ಯಡಿಯೂರಪ್ಪನ ಹೊಡೆದು ಕೆಡಗಬೇಕು ಅನ್ನೋದ್ರಲ್ಲಿದ್ದಾರೆ. ಯಡಿಯೂರಪ್ಪ ನಿಸ್ಸಹಾಯಕರಾಗಿ ಅವರ ಸಿಟ್ಟು ಜಾಸ್ತಿ ಆಗ್ತಿದೆ, ಅವ್ರ ಬಿ ಪಿ ಜಾಸ್ತಿ ಆಗ್ತಿದೆ, ಅವ್ರ ಶುಗರ್ ಜಾಸ್ತಿ ಆಗ್ತಿದೆ, ಆರೋಗ್ಯ ಕೈ ಕೊಡ್ತಿದೆ. ಅದ್ರ ಜೊತೆಗೆ ಅವರು ಅವ್ರಿಗೆ ಬೇಕಾದವ್ರ ಹತ್ರ ಇಟ್ಕೊಳ್ಳೋಕ್ಕೂ ಹಾಗೂ ಇಲ್ಲ. ಶೋಭಾ ಕರಂದ್ಲಾಜೆಯನ್ನು ಹತ್ರ ಇಟ್ಬಿಟ್ಟು ದೂರ ಇಡಿ ಅಂತ ಹೇಳಿದ್ದಾರೆ, ಮಕ್ಕಳನ್ನು ದೂರ ಇಡಿ ಅಂತ ಹೇಳಿದ್ದಾರೆ. ಸೊ ಇದೆಲ್ಲ ಯಡಿಯೂರಪ್ಪನವರು ಏಕಾಂಗಿಯಾಗಿ ಅವನು ಫಿನಿಶ್ ಮಾಡುವಂಥ ಒಂದು ಷಡ್ಯಂತ್ರ ಅಂತ ನನಗೆ ಅನಿಸುತ್ತೆ.
ಯಡಿಯೂರಪ್ಪನವರಿಗೆ ಇವಾಗ ಧಾರ್ಷ್ಟ್ಯ ತೋರ್ಸೋಕೆ ಆಗದೇ ಇರುವುದು ಕೂಡ ಈ ಅನೈತಿಕ ರಾಜಕಾರಣ, ಅವರೇನು ಅಧಿಕಾರಕ್ಕೆ ಬರೋಕೆ ಒಂದು ಹಿನ್ನೆಲೆ ಆಯ್ತಲ್ಲ, ಅದು ಕಾರಣ ಅಂತ ಅನ್ಸತ್ತೆ ಒಂದು ಕಡೆ. ಮತ್ತೆ ನಿನ್ನೆ ಅವರು ಥ್ರೆಟ್, ನಾನು ರಾಜೀನಾಮೆ ಕೊಡೋಕ್ಕೂ ಸಿದ್ಧ ಅಂತ ಹೇಳಿದ್ದು ಕೂಡ ಅದು ರಾಜೀನಾಮೆ ಕೊಡೋಕೆ ರೆಡಿಯಾಗಿ ಹೇಳಿದ್ದಲ್ಲ ಅಂತ.
ಅಲ್ಲ, ನೀವು ನೋಡಿ, ಆ ವಚನಾನಂದ ಸ್ವಾಮಿ ಹೇಳ್ತಾರೆ, ಇದನ್ನು ನಾವು ಯಾಕೆ ಹಿಂಗೆ ಮಾಡ್ತಿದ್ದೀವಿ ಅಂತ ಗಲಾಟೆ ಆದಾಗ ಮೋದಿ ಅಮಿತ್ ಶಾ ಗೊತ್ತಾಗಬೇಕು ಅಂತ. ಇದು ಒಂದು ರೀತಿ ಥ್ರೆಟ್. ಮೋದಿ ಅಮಿತ್ ಶಾಗ್ ನಾವು ಥ್ರೆಟ್ ಆಗ್ತಿದ್ದೀವಿ. ಯಡಿಯೂರಪ್ಪನವರು ಭಾಳ ಒಳ್ಳೆಯವರು, ತುಂಬ ಒಳ್ಳೆ ಮನುಷ್ಯ ಅವರು, ಅವರು ಸಮಾಜಕ್ಕೆ ತುಂಬ ಮಾಡಿದ್ದಾರೆ. ಅವ್ರ ಜೊತೆ ಯಾವತ್ತೂ ಕೂಡ ಈ ಲಿಂಗಾಯತ್ ಸಮುದಾಯ ಇರುತ್ತೆ. ಆದರೆ ನಮಗೆ ಮೂರು ಸಚಿವ ಸ್ಥಾನ ಕೊಡಬೇಕು. ಆ ಥ್ರೆಟ್ಟಿನ ಮುಂದೆ ಭಾಗ ನಾನು ರಾಜೀನಾಮೆ ಕೊಡ್ತೀನಿ ಅನ್ನುವುದು ಯಡಿಯೂರಪ್ಪನವರ ಥ್ರೆಟ್ ಅಂತ ನನಗೆ ಅನಿಸುತ್ತೆ. ಯಡಿಯೂರಪ್ಪ ಆರಿ ಮೂಲಕ ಥ್ರೆಟ್ ಕೊಡ್ತಿದ್ದಾರೆ ಮೋದಿಗೆ, ಅಮಿತ್ ಶಾಗೆ, ನಾನು ರಾಜೀನಾಮೆ ಕೊಟ್ಬಿಡ್ತೀನಿ ಹುಷಾರಿ ಅಂತ. ಬಟ್ ಇಂಥ ಥ್ರೆಟ್ಗಳನ್ನ ಅವ್ರು ಹೇಗೆ ತಗೋತಾರೆ ಅಂತ ನನಗೆ ಅನುಮಾನ ಇದೆ. I know that ಅವರ ಮನಸ್ಥಿತಿಯನ್ನು ನೋಡಿದರೆ ಈ ಥ್ರೆಟ್ಟನ್ನು ಗಂಭೀರವಾಗಿ ತಗೋತಾರೆ ಅಂತ ಅನ್ಸಲ್ಲ. ಆ ಥ್ರೆಟ್ಟನ್ನು ಗಂಭೀರವಾಗಿ ತಗೊಂಡ್ರೆ ಎರಡು ದಿವಸಕ್ಕೆ ಕರೆದ್ಬಿಟ್ಟು ಡಾವೋಸ್ಗೆ ಹೋಗೋಕ್ಕಿಂತ ಮೊದಲು ಸಚಿವ ಸಂಪುಟ ವಿಸ್ತರಣೆ ಮಾಡೇ ಅಂತ ಹೇಳಬೇಕು. ಬಟ್ ಆ ಲಕ್ಷಣಗಳು ಕಾಣ್ತಾ ಇಲ್ಲ ನನಗೆ. ಈಗ ಹದಿನೆಂಟಕ್ಕೆ ಅಮಿತ್ ಶಾ ಏನೋ ಬರ್ತಿದ್ದಾರೆ ಅಲ್ವಾ? ಬೆಂಗಳೂರಿಗೆ ಬಂದರೆ ಎಲ್ಲಿ ಚರ್ಚೆ ಮಾಡೋಕ್ಕಾಗುತ್ತೆ ಅಂತ ಅಂದ್ಕೊಳ್ಳೆ, ಪ್ರೋಗ್ರಾಮ್ ಇರುತ್ತೆ, ಏನಿರುತ್ತೆ, ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ, ಚೆನ್ನಾಗಿದ್ದೀರಾ, ಕಾಫಿ ಕೊಡ್ತಾರೆ ಕೊಡ್ತಾರೆ, ಏ ಯಡಿಯೂರಪ್ಪ ಹುಷಾರಿ, ಹಾಂ ಆಟ ಆಡ್ಬೇಡ ಅಂತ ಅಮಿತ್ ಶಾ ಹೇಳ್ಬಿಟ್ಟು ಹೊರಟೋಗ್ಬಿಡ್ಬೋದು.
ಸೊ ಆದ್ದರಿಂದ ಇವತ್ತಿನ ಪತ್ರಿಕಾ ವರದಿಗಳ ಪ್ರಕಾರ ಕೂಡ ಈ ಮಾಸಾಂತ್ಯದ ಒಳಗಡೆ ಸಂಪುಟ ವಿಸ್ತರಣೆ ಆಗೋದು ಕಷ್ಟ ಅಂತ. ಈ ಮಾಸಾಂತ್ಯದ ಒಳಗಡೆ ಆಗದೇ ಇದ್ದರೆ it's a very big challenge to Yediyurappa.
ಯಡಿಯೂರಪ್ಪನವರು ಈಗ ಈ ಇನ್ನಿಂಗ್ಸ್ ಅಲ್ಲಿ ರಾಜಕಾರಣಿಯಾಗಿ ಅಂದ್ರೆ ಅಧಿಕಾರಕ್ಕೋಸ್ಕರ ಬಂದ ಪರಿಣಾಮವಾಗಿ ಅವರು ಒಂಥರ ಹಿನ್ನಡೆ ಅನುಭವಿಸ್ತಾ ಇರೋದು ಒಂದು ಕಡೆ ಆದ್ರೆ, ಅವರು ಹೋರಾಟದ ಹಿನ್ನೆಲೆಯಿಂದ ಬಂದವರು. ಆದ್ರೆ ಆ ಹೋರಾಟದ ಮನಸ್ಥಿತಿ ಅವರಿಗೆ ಇವಾಗ ಕಾಣಿಸ್ತಾ ಇಲ್ಲ. ಅವರು ಜನಪರ ಆಗಿ ಇದ್ದಾರೆ ಅಂತ ಅನಿಸ್ತಿಲ್ಲ, ರೈತರ ಪರವಾಗಿದ್ದಾರೆ ಅನಿಸ್ತಿಲ್ಲ. ಇದಕ್ಕೆ ಮೊನ್ನೆಯ ಮಂಗಳೂರು ಉದಾಹರಣೆ ಎಲ್ಲ ನೋಡ್ಕೊಳ್ಳೋಕೆ ಹೋದ್ರೆ ಯಡಿಯೂರಪ್ಪನವರು ಎಲ್ಲೋ ಒಂದು ಬೇರೆಯವರ ಯಾರ್ದೋ ಕೈಗೊಂಬೆಯಾಗಿ ಆಗ್ಬಿಟ್ಟಿದಾರಾ ಅನ್ನೋ ಒಂದು ಅನುಮಾನ ಕೂಡ ಕಾಡುತ್ತೆ.
ನೋ, ಯಡಿಯೂರಪ್ಪನ ಒಳಗಡೆ ಇದ್ದ ಹೋರಾಟಗಾರ ಸತ್ತೋಗ್ಬಿಟ್ಟು ಹಲವು ವರ್ಷಗಳಾಗೋಯ್ತು. ಅದು ನೀವು ಎರಡು ಸಾವಿರದ ಏಳು ಎಂಟರ ಹೊತ್ತಿಗೆ ಯಡಿಯೂರಪ್ಪನವರ ಹೋರಾಟಗಾರ ಏನಿದೆ ಒಳಗಡೆ ಸತ್ತೋಗ್ಬಿಟ್ಟ. ಅಲ್ಲಿಯವರೆಗೆ ಯಡಿಯೂರಪ್ಪ ಬೇರೆ, ಪ್ರತಿಪಕ್ಷದಲ್ಲಿದ್ದಂಥ ಯಡಿಯೂರಪ್ಪ ಬೇರೆ. ಸೊ ತಮ್ಮ ರಾಜಕೀಯ ಬದುಕಿನ ಪ್ರಾರಂಭದಲ್ಲಿ ಏನು ಶಿವಮೊಗ್ಗದಿಂದ ಬೆಂಗಳೂರಿಗೆ ರೈತರ ಮೆರವಣಿಗೆ ಮಾಡಿದ ಸಂದರ್ಭ, ರೈತರ ಸಲುವಾಗಿ ಹೋರಾಟ ಏನಿದ್ರು ಮಾ ಆ ರೀತಿ ಯಡಿಯೂರಪ್ಪ ಬೇರೆ. ಆದರೆ ಯಾವಾಗ ಅವರು ಫಸ್ಟ್ ಅಧಿಕಾರದ ರುಚಿಯನ್ನು ಕಂಡರು, ಅದೇ ಗೋಲಿಬಾರ್ ಮೂಲಕ ಪ್ರಾರಂಭ ಆಯಿತು, ರೈತರ ಮೇಲಿನ ಗೋಲಿಬಾರ್. ಅದಾದ ಮೇಲೆ ಅವರು ರೈತರ ಸಾಲ ಮನ್ನಾದ ಪ್ರಶ್ನೆ ಬಂದಾಗ ಸದನದಲ್ಲಿ ಹೇಳಿದ ಮಾತು, ಯು ಸಿ, ನಾನೇನು ಎಲ್ಲರಿಗೂ ಹಿಂಗೆ ಕೊಡೋದಕ್ಕೆ ನಾನೇನು ನೋಟ್ ಪ್ರಿಂಟಿಂಗ್ ಮಿಷಿನ್ ಇಟ್ಕೊಂಡಿದ್ದೇನೆ ಅನ್ನುವ ಮಾತನ್ನು, ಅಂಥ ಮಾತುಗಳು ಯಡಿಯೂರಪ್ಪನಿಂದ ಬರಬಾರ್ದಾಗಿತ್ತು. ಯಾಕಂದರೆ ರೈತ ನಾಯಕರಾಗಿದ್ದರು, ರೈತರು ಭಿಕ್ಷೆ ಬೇಡ್ತಾ ಇಲ್ಲ, ರೈತರು ಬಂದ್ಬಿಟ್ಟು ಭಿಕ್ಷೆ ಕೇಳ್ತಾರೆ, ಅದು ಅವ್ರ ಹಕ್ಕು, ನನಗೆ ಕೊಡಬೇಕು ಅನ್ನೋದು ಹಕ್ಕು, ಸಾಲ ಮನ್ನಾ ಮಾಡಿ ಅನ್ನೋದು ರೈತರ ಹಕ್ಕು ಅಲ್ವಾ? ಅಂತಹ ರೈತ ಧ್ವನಿಯನ್ನು ಅವರು ಗೋಲಿಬಾರ್ ಮೂಲಕ ಮುಚ್ಚಿಸೋಕೆ ಯತ್ನ ಮಾಡಿದ್ದು, ನಂತರ ನೋಟ್ ಪ್ರಿಂಟ್ ಮಾಡ್ತೇನೆ ಅನ್ನೋದಂತೂ ಅದು ಧಾರ್ಷ್ಟ್ಯದ ಪರಮಾವಧಿ ಬದಲಾಗ್ತಾ ಹೋದರು. ಅದಾದ ಮೇಲೆ ಅಧಿಕಾರ ಸಿಕ್ಕಾಗ ಯಡಿಯೂರಪ್ಪನವರ ಯು ಸಿ ಅವರ ಸುತ್ತಮುತ್ತಲು ಇದ್ದವರು ಮಕ್ಕಳು ಗಿಕ್ಕಳು ಎಲ್ಲ ವ್ಯವಹಾರ ಶುರು ಮಾಡ್ಕೊಂಡ್ರು. ಅವ್ರಿಗೆ ಎಷ್ಟು ಗೊತ್ತಿದೆಯೋ ಗೊತ್ತಿಲ್ಲ, ಸಿಕ್ಕಾಕೊಂಡ್ರು. ಸಂತೋಷ್ ಹೆಗ್ಡೆ, ಜಸ್ಟಿಸ್ ಸಂತೋಷ್ ಹೆಗ್ಡೆ ಅವರ ರಿಪೋರ್ಟ್ನಲ್ಲಿ ಬಂದ ಹಲವು ವಿಚಾರಗಳು, ಈವನ್ ಯಾವುದೋ ಕಮಿಷನ್ನೋ ಇನ್ನೊಂದೋ ಮತ್ತೊಂದನ್ನು ಚೆಕ್ ಮೂಲಕ ತೆಗೆದುಕೊಳ್ಳುವ ಹಂತಕ್ಕೆ ಹೋಗ್ಬಿಟ್ರು. ಯಡಿಯೂರಪ್ಪ ಬದಲಾಗೋಗ್ಬಿಟ್ರು. ಅಧಿಕಾರ ರಾಜಕಾರಣ ಅವ್ರು ಬದಲಿಸ್ಬಿಡ್ತು. ಯಾವತ್ತೂ ಕೂಡ ಅಧಿಕಾರ ರಾಜಕಾರಣ ಪ್ರಬಲವಾಗ್ತಾ ಇದ್ದ ಹಾಗೆ ಒಳಗಡೆ ಇರುವ ಹೋರಾಟಗಾರ ಸಾಯ್ತಾ ಹೋಗ್ತಾನೆ ಅಲ್ವಾ? ನಮಗೂ ನಿಮಗೂ, ನಾವು ಜರ್ನಲಿಸ್ಟ್ ಆಗಿದ್ದವರು, ನಾವು ಹಣದಿಂದ ಬಿದ್ದರೆ ಇನ್ನೊಂದು ಹಿಂದೆ ಬಿದ್ದರೆ ನಮ್ಮ ಒಳಗಡೆ ಇರುವ ತಾತ್ವಿಕತೆ, ನಮ್ಮ ಕಮಿಟ್ಮೆಂಟ್, ನಮ್ಮ ಬದ್ಧತೆ ಎಲ್ಲ ಸಾಯ್ತಾ ಹೋಗುತ್ತೆ. ಸೊ ಯಡಿಯೂರಪ್ಪನದ್ದು ಹಾಗೆ ಅವರ ಅವನತಿ ಪ್ರಾರಂಭ ಆದ್ದೆ ಆವಾಗ. ಅದಾದ ನಂತರ ಯಾವತ್ತೂ ಕೂಡ ಒಂದು ಸಲ ಅನುಭವಿಸಿರ್ತಾರೆ ನೋಡಿ, ಆ ಅನುಭವಿಸಿದ ಅಧಿಕಾರ ಅವ್ರಿಗೆ ಕಾಡ್ತಾ ಇರುತ್ತೆ, ಬಿಡೋಕ್ಕೆ ಆಗಲ್ಲ. ಅದಕ್ಕೆ ನಾನು ಭಾಳ ಸಂದರ್ಭ ಒಬ್ಬ ರಾಜಕಾರಣಿಗೆ ಸಂತತ್ವ ಇರಬೇಕು ಅಂತ. ಈ ಮುಗೀತು ನನ್ನ ಅವಧಿ, ಎದ್ದೋಗ್ತಿರ್ತೀನಿ ನಾನು, ನನ್ನ ಕಾಲಘಟ್ಟದಲ್ಲಿ ಮಾಡೋದು ಮಾಡಿದ್ದೀನಿ. ಆ ಸಂತತ್ವ ಇದ್ದರೆ ಆತ ಸಮಾಜಕ್ಕೆ ಹೆಚ್ಚು ಕೊಡುಗೆಯನ್ನು ನೀಡಬಲ್ಲ. ಸಂತತ್ವ ಇಲ್ಲದ ರಾಜಕಾರಣ ಏನಿದೆ, ಅಧಿಕಾರ ರಾಜಕಾರಣ, ಅದು ಅವರನ್ನು ಮಾತ್ರ ನಾಶಪಡಿಸಲ್ಲ, ಸಮಾಜವನ್ನು ನಾಶಪಡಿಸುತ್ತೆ. ಈಗ ಯಡಿಯೂರಪ್ಪ ಈ ಸಮಾಜವನ್ನು ನಾಶಪಡಿಸುವ ಒಂದು ಹಂತಕ್ಕೆ ಬಂದು ತಲುಪಿಟ್ಟಿದ್ದಾರೆ. ಅಧಿಕಾರ ಏನಾದರೂ ಉಳಿಸ್ಕೋಬೇಕು, ಸಿಂಪತಿ, ತನ್ನ ಬಗ್ಗೆ ತಾನು ಅಳುತ್ತಾ ಸಿಂಪತಿಯನ್ನು ಪಡೆಯೋದಕ್ಕೆ ಹೋಗುವಂಥದ್ದು. ಅಂಥ ಒಂದು ಸೆಲ್ಫ್ ಪಿಟಿ ಅಂತಾರೆ ಅದಕ್ಕೆ. ಅದು ಎರಡು ರೀತಿ ಇರುತ್ತೆ. ಒಂದು ಯಡಿಯೂರಪ್ಪನಂಥವ್ರಿಗೆ ಸೆಲ್ಫ್ ಪಿಟಿ ಇರುತ್ತೆ, ಮೋದಿ ಅಮಿತ್ ಶಾ ಅಂಥವರಿಗೆ ಸ್ವರತಿ ಇರುತ್ತೆ. ಸ್ವರತಿ ಅವರು, ನಾನು ಮೊನ್ನೆ ಎಲ್ಲೋ ಭಾಷಣದಲ್ಲಿ ಹೇಳಿದೆ, ಅದು ಅದು ತಮ್ಮ ಕುಚವನ್ನು ತಾವೇ <laughs> ಬಂಧಿಸೋದನ್ನು ನೋಡಿದಾಗೆ ಸ್ವರತಿ, ಆ ರೀತಿ ಮನಸ್ಥಿತಿ ಅವ್ರದ್ದಿದೆ. ಇವೆರಡರ ನಡುವೆ ಸಂಘರ್ಷ ಇದೆ. ಯಾಕೆಂದರೆ ಯಾರು ಸ್ವರತಿಯಲ್ಲಿ ನಿರತರಾಗಿರ್ತಾರೋ ಅವನೇನೆ ತಾನು ಯಾವುದೋ ದೇವರ ಅವತಾರ ಅಂದ್ಕೊಂಡಿರ್ತಾನೆ, ಶಿವಾಜಿ ಅವತಾರ ಅಂತ ಹೇಳ್ತಾರೆ ಅವರಿಗೆ, ನೀನು ವಿವೇಕಾನಂದರ ಅವತಾರ. ಮೋದಿ ಅಮಿತ್ ಶಾ ಎಲ್ಲ ಈ ಮನಸ್ಥಿತಿ ಬಂದುಬಿಟ್ಟಿದ್ದಾರೆ. ಯಡಿಯೂರಪ್ಪ ಇದರ ನಡುವೆ ಸ್ವ ಸೆಲ್ಫ್ ಪಿಟಿ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ತಮ್ಮರಿಗೆ ಅದು ದುಃಖ ಪಡೋದು, ಅಯ್ಯೋ ನಾನು ಈ ದೇಶಕ್ಕಾಗಿ ರಾಜ್ಯಕ್ಕಾಗಿ ನಾನು ಮುಖ್ಯಮಂತ್ರಿ ಆದೆ, ಕಾಲು ಎಳಿತಿದ್ದಾರೆ, ಯಾವನ್ರಿಗೆ ಬೇಕು, ನೀವು ಆಗ ಇರೋ ಈ ಇತಿಹಾಸ ತೋರಿಸಿದೆ, ಯಾವನೋ ಇರ್ತಾನೆ ಯಾವನೋ ಹೋಗ್ತಿರ್ತಾನೆ. That is the situation.
ಇವತ್ತು ರಾಜಕಾರಣ ಅನ್ನೋದೇ ಒಂದು ನಂಬಲಿಕ್ಕೆ ಆಗದ ಒಂದು ಇದು. ರಾಜಕಾರಣದಲ್ಲಿ ನೈತಿಕತೆ ಅನ್ನೋದಿಲ್ಲ. ಆದರೆ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ತಾನು ಇಡೀ ರಾಜ್ಯದ ಪ್ರತಿನಿಧಿ ಅಂದ್ಕೊಳ್ಳುವಾಗ ಒಂದು ಸಣ್ಣ ಸ್ವಾಭಿಮಾನ ಅಗತ್ಯ ಇರುತ್ತೆ. ಆದರೆ ಯಡಿಯೂರಪ್ಪನವರು ಅದೆಲ್ಲವನ್ನು ಬಿಟ್ಟು ಇರೋದು ಅವರನ್ನ ತುಂಬಾ ದುಸ್ಥಿತಿಗೆ ತಳ್ಳಿದೆ ಅಂತ ಅನಿಸುತ್ತೆ. ಕಡೆಯದಾಗಿ ನೋಡಬೇಕು.
Yes, ಕೊನೆಯದಾಗಿ ನಾನು ಹೇಳೋದು, ಒಂದು ರೀತಿ ಈ ರೀತಿಯ ರಾಜಕಾರಣ ಈಗ ದೇಶದ ಎಲ್ಲೆಡೆ ಕಾಣ್ತಾ ಇದೆ. ಅದು ಸರ್ವಾಧಿಕಾರದ ಮೂಲ ಲಕ್ಷಣ. ನೀವು ತಲೆ ತಗ್ಗಿಸಿರಬೇಕು, ಕಾಲು ನೆಕ್ಕತಾ ಇರಬೇಕು. ಕಾಲ ಮೇಲೆ ಮೋದಿಯವರ ಬೂಟ್ ಮೇಲೆ ವಿಷ ಬಿದ್ದಿರಲಿ, ಸ್ವೀಟ್ ಬಿದ್ದಿರಲಿ, ಅವರು ಹೇಳಿದ ನೆಕ್ಕಬೇಕು. ಅದು ವಿಷವೋ ಸಿಹಿಯೋ ಗೊತ್ತಾಗಲ್ಲ, ಅದು ನೀವು ತೆಗೆದ ಮೇಲೆ ಗೊತ್ತಾಗ. ಈಗ ಯಡಿಯೂರಪ್ಪನವರ ಮೋದಿ ಮತ್ತು ಅಮಿತ್ ಶಾ ತಮ್ಮ ಬೂಟಿನ ಮೇಲೆ ವಿಷವನ್ನು ಹಾಕಿ ಯಡಿಯೂರಪ್ಪನವರು ನೆಕ್ಕೊಂತಿದ್ದಾರೆ, ಸಿಹಿಯನ್ನು ಹಾಕಿ ನೆಕ್ಕೊಂತಿರಲಿಲ್ಲ. ಸೊ ಇದು ಕ್ರೌರ್ಯದ ಪರಮಾವಧಿ. ಈ ದೇಶದ ರಾಜಕಾರಣ ಅವನತಿಯ ಹಂತಕ್ಕೆ ಹೋಗಿದೆ. ಈ ದೇಶದ ಸಂವಿಧಾನ ನಾಶ ಆಗ್ತಾ ಇದೆ, ಜನತಂತ್ರ ನಾಶ ಆಗ್ತಾ ಇದೆ. ದಿವಸ ಜನಪರವಾದ ರಾಜಕಾರಣಕ್ಕೆ ಬದಲಾಗಿ ಸಂಘಪರವಾದ ರಾಜಕಾರಣ, ವೈದಿಕ ಬ್ರಾಹ್ಮಣ್ಯದ ಪರವಾದ ರಾಜಕಾರಣ, ಬಡವರ ವಿರೋಧಿ ರಾಜಕಾರಣ, ಅಲ್ಪಸಂಖ್ಯಾತರ ವಿರೋಧಿ ರಾಜಕಾರಣ, ದಲಿತ ಬುಡ ದಲಿತರು ಬುಡಕಟ್ಟು ಜನಾಂಗದ ವಿರೋಧಿ ರಾಜಕಾರಣ ಇವತ್ತು ವಿಜೃಂಭಿಸ್ತಾ ಇದೆ. ಇದಕ್ಕೆ ಕೊನೆ ಏನೋ ಗೊತ್ತಿಲ್ಲ ಗೌಡ್ರೆ.
ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಧನ್ಯವಾದ ಗೌಡ್ರೆ. ಎಸ್ ಪ್ರಿಯ ವೀಕ್ಷಕರೇ, ಒಂದು ಎರಡು ಮೂರು ದಿವಸದಿಂದ ಬಂದಿಲ್ಲ, ಬೇರೆ ಬೇರೆ ಕಾರಣದ್ದಾಗಿ ನಾನು ಕೂಡ ಊರಿನಲ್ಲಿ ಇಲ್ಲಿ ಇರಲಿಲ್ಲ. ಎನ್ ಆರ್ ಸಿ ಪ್ರತಿಭಟನಾ ಸಭೆಗಳಲ್ಲಿ ಪಾಲ್ಗೊಳ್ಳೋದಕ್ಕೆ ಮಂಗಳೂರಿಗೆ ಹೋದೆ, ಬಂದೆ, ಹೋದೆ. ಈ ಕಾರಣದಿಂದ ಮತ್ತೆ ಬರ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.